ಅಪ್ಪು ಸರ್ ಅಗಲಿ ಭರ್ತಿ 4 ವರ್ಷಗಳು ಕಳೆದೋಗಿದೆ, 5 ವರ್ಷ ನಡೀತಾ ಇದೆ. ಇದರ ನಡುವೆ ಈ ಸತಿಯ ಮಾರ್ಚ್ 17ಕ್ಕೆ ಅವ್ರಿಗೆ 50 ವರ್ಷ ಆಗ್ತಾ ಇದೆ. ಅಭಿಮಾನಿಗಳು ಕೂಡ ಅವರ ಹೆಸರು ಶಾಶ್ವತವಾಗಿ ಇರಬೇಕು ಅಂತ ಹೇಳಿ ವಿಭಿನ್ನ ಕಾರ್ಯಕ್ರಮಗಳನ್ನ ನಿತ್ಯ ನಿರಂತರ ಮಾಡ್ತಾ ಇರ್ತಾರೆ. ಸೊ ಅಪ್ಪು ಇಲ್ಲದೆ ಎಲ್ಲರೂ ಕೂಡ ಇವತ್ತಿಗೂ ಆ ನೋವಿನಲ್ಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಖಂಡಿತ.
ಸೊ ನೀವು ಅವರ ಮಾವನ.
ನೀನು ನೆನೆಸ್ತಾ ಇದೀಯ, 4 ವರ್ಷ ಆಗೋಯಿತು. ನಾನು ಇವತ್ತು ಕಾಯ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಎಷ್ಟೋ ಸರಿ ಹೇಳಿದ್ದೀನಿ, ಅವನು ನನಗೆ ಮಾತು ಕೊಟ್ಟಿದ್ದ. ಅಕ್ಟೋಬರ್ 17 ತಾರೀಕು ನಂದು ಹುಟ್ಟಿದ ದಿವಸ. ಅವತ್ತು ಅವನು ಊರಲ್ಲಿ ಇರಲಿಲ್ಲ. ಯಾವಾಗಲೂ ಕೂಡ ಅಕ್ಟೋಬರ್ 17ಕ್ಕೆ ಅವನು ಎಲ್ಲಿದ್ದರೂ ಬಂದು ನನಗೆ ವಿಶ್ ಮಾಡಿ ನಮ್ಮ ಮನೇಲಿ ಊಟ ಮಾಡಿ ಹೋಗ್ತಿದ್ದ ಅವನು. ಅದು ನನಗೆ ಚೆನ್ನಾಗಿ ಗೊತ್ತು, ಅವನಿಗೂ ಗೊತ್ತು. ಈ ಸರಿ ಅವ್ನು ಬರೋಕ್ಕಾಗಲಿಲ್ಲ, ಅವನು ಹೊರಗಡೆ ಇದ್ದ. 17 ತಾರೀಕು ನನಗೆ ಫೋನ್ ಮಾಡ್ತಾನೆ, ಮಾಮ ವಿಶ್ ಹ್ಯಾಪಿ ಬರ್ಡೇ, ನಾನು ಬರೋಕ್ಕಾಗದು, ಹೊರಗಡೆ ಇದ್ದೀನಿ, ಶೂಟಿಂಗ್ಲಿದ್ದೀನಿ, ನಾನು ಖಂಡಿತ ಸಂಡೇ ಬರ್ತೀನಿ. ಸಂಡೇ ಬಂದಾಗ ಅವನಿಗೆ ಯಾವಾಗಲೂ ಕೂಡ ನನ್ನ ಹೆಂಡತಿ ಯಾವಾಗಲೂ ಅತ್ತೆ ಅತ್ತೆ ಅಂತ ಪ್ರೀತಿಯಾಗಿ ಕರೆಯೋನು, ಭಾಳ ಪ್ರೀತಿಯಿಂದ. ಅತ್ತೆ ಹೇಳ್ಬಿಡು ಮಾಮ, ನನಗೆ ನಾಟಿ ಕೋಳಿ ಸಾಂಬಾರು ಮಾಡಿಸ್ಬಿಡು, ನನಗೆ ಅತ್ತೆ ಮಾಡೋ ಸಾಂಬಾರು ಭಾರಿ ಇಷ್ಟ ಅಂತ ಹೇಳೋನು. 17ನೇ ತಾರೀಕು ಬರ್ತ್ಡೇ ಬರಲಿಲ್ಲ, ವಿಶ್ ಮಾಡ್ದ. ಅದು ಮಾಡೋದು ಗುರುವಾರ ಅವತ್ತು. ಭಾನುವಾರ ಬರ್ತೀನಿ ಅಂತ ಹೇಳಿದ್ದ. ಆ ಭಾನುವಾರ ಬರೋಕ್ಕೆ ಮುಂಚೆನೇ ಅವನು 15ನೇ ತಾರೀಕು, 17, 18ನೇ ತಾರೀಕು ಅಂತ ಕಾಣುತ್ತೆ, ಅವನು ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ.
ಅಕ್ಟೋಬರ್ 29 9
29ಕ್ಕೆ ಹೋಗ್ಬಿಟ್ಟ ಅವನು. ಅಂದರೆ ಸಂಡೇ ಕಾಯ್ತಾ ಇದ್ದೀನಿ ನಾನು, ಬರ್ತೇನೆ. ಅವನು ಹೋದ ಗುರುವಾರ, I think so, ಗುರುವಾರ ಶುಕ್ರವಾರ.
ಶುಕ್ರವಾರ.
ನಾನು ಭಾನುವಾರ ಬಂದಾಗ ಕಾಯ್ತಾ ಇರ್ತೀನಿ, ಅಪ್ಪು ಬರ್ತಾನೆ, ಜಯ ಅಪ್ಪು ಬರ್ತಾನೆ ಅಂತ ಹೇಳ್ತಾನೆ ಇರ್ತೀನಿ. ಎಲ್ಲಿದ್ದಾನೆ ಅಪ್ಪು? ನಮ್ಮ ನಿಮ್ಮ ಎಲ್ಲರ ಪ್ರೀತಿ ಅಪ್ಪು ಎಲ್ಲಿದ್ದಾನೆ ಹೇಳಿ ನಾನು ಭಾನುವಾರ ಬಂದಾಗ ಕಾಯ್ತಾ ಇರ್ತೀನಿ. ಅವನು ನಮ್ಮ ಮುಂದೆ ನಡೆದಾಡದ ದೇವರು ದೇವರು ಅಂತ ಹೇಳ್ತೀವಲ್ಲ ಹಾಗೆ ಎಲ್ಲ ಓಡಾಡ್ತಾ ಇದ್ದಾನೆ, ಬರ್ತಾನೆ ಬರ್ತಾನೆ ಅಂತ ಕಾಯ್ತಾನೇ ಇದ್ದೀನಿ. ಆದರೆ ನಮ್ಮಪ್ಪು ಇನ್ನಿಲ್ಲ ಅಂತ ಹೇಳಿ ವಿಷಯ ಗೊತ್ತಾಗುತ್ತೆ. ಆವತ್ತಿನ ದಿನ ಆದಂಥ ಘಟನೆಗಳು ನೆನ್ಕೊಂಡ್ರೆ ದೇವರು ಒಂದೊಂದು ಸರಿ ಎಷ್ಟು ಕ್ರೂರಿ ಅಂತ ಅನಿಸುತ್ತೆ ನಮಗೆ. ಅವನು ಕ್ರೂರಿನ, ನಾವು ಕ್ರೂರಿನ ಒಂದು ಗೊತ್ತಿಲ್ಲ. ಯಾರು ಕ್ರೂರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.